ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. dharmasthalacase ಸಂಬಂಧಪಟ್ಟಂತೆ ಏನೇನು ಬೆಳವಣಿಗೆಗಳಾಗ್ತಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗಿದೆ. ಅಂತಂಥ ಬೆಳವಣಿಗೆಗಳಾಗ್ತಿವೆ. ಅಷ್ಟು ಗೊಂದಲ ಸರ್ಕಾರದ ಸಂಬಂಧಪಟ್ಟವರ ಹೇಳಿಕೆಯಲ್ಲಿ ಅಲ್ಲೂ ಗೊಂದಲ, ಒಬ್ಬೊಬ್ಬರದ್ದು ಒಂದೊಂದು ಸ್ವಲ್ಪ ಸ್ವಲ್ಪ ಹೊತ್ತಿಗೂ ಬದಲಾಗೋ ರೀತಿಯಲ್ಲಿ ಹೇಳಿಕೆಗಳಿರಬಹುದು. ಮತ್ತೊಂದು ಕಡೆ dharmasthaladaಲ್ಲಿ ಆಗ್ತಿರೋ ಅಪ್ಡೇಟ್ಸು ಎಲ್ಲವನ್ನ ಕ್ವಿಕ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಪ್ರಮುಖವಾಗಿ ಎರಡು ವಿಚಾರಗಳು ಗಮನ ಸೆಳೀತಿದ್ದಾವೆ: ಗೃಹ ಸಚಿವರ ಉತ್ತರ ಮತ್ತು ಪ್ರತಿಪಕ್ಷಗಳು ಮಾಡ್ತಿರುವಂಥ ಆರೋಪ. ಇನ್ನೊಂದ್ ಕಡೆ ಬುರುಡೆ ತಗೊಂಡು ಬಂದಂಥ ಅನಾಮಿಕ ಉಲ್ಟಾ ಹೊಡೆದಿದ್ದಾನ, ಹಾಗಾದ್ರೆ ಆತ ನನ್ನನ್ನು ಮೂರು ಜನ ಸೇರ್ಕೊಂಡು ಕಳಿಸ್ಕೊಟ್ರು, ನಾನು ನಾಲ್ಕು ವರ್ಷದ ಹಿಂದೆ ಇಲ್ಲಿಗೆ ಬಂದೆ, ನನಗೆ ಹಿಂಗೆ ಹೇಳು ಅಂತ ಹೇಳ್ಕೊಟ್ರು ಅಂತ S I T ಮುಂದೆ ಸತ್ಯ ಒಪ್ಕೊಂಡಿರೋದು ಹೌದಾ? ಏನ್ ಕಥೆ ಹಾಗಾದ್ರೆ S I ಟಿಗೆ ಸಂಬಂಧಪಟ್ಟಂತೆ? ಇನ್ನು ಮುಂದೆ ಮಣ್ಣು ತೋಡೋದಿಲ್ವಾ? ಮೊದಲನೇದಾಗಿ ಗೃಹ ಸಚಿವರು ಮೊದಲು ಈ ಮಹೇಶ್ ತಿಮರೋಡಿ ವಿಚಾರದಲ್ಲಿ ಸಿ ಎಂ ಕೊಲೆ ಮಾಡಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟರು, ಯಾಕೆ ಸುಮ್ಮನಿದ್ದಾರೆ ಅಂತ ಪ್ರತಿಪಕ್ಷಗಳು ಮುಗಿಬೀಳ್ತಿದ್ದಾಗೆ ಖಡಕ್ ಸಂದೇಶ ಕೊಟ್ಟರು ಮತ್ತು ಅರೆಸ್ಟ್ ಮಾಡೋದಿಕ್ಕೂ ಕೂಡ ಆದೇಶ ಬಂದ ಸುದ್ದಿ ಜೋರಾಗಾಯ್ತು. ಆಮೇಲೆ ಮಹೇಶ್ ತಿಮರೋಡಿ ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಬಹಳ ಹಿಂದೆ, ಕಾಂಗ್ರೆಸ್ ಸರ್ಕಾರನೂ ಬಂದಿರಲಿಲ್ಲ ಮತ್ತು ಅದನ್ನ ಹರೀಶ್ ಪೂಂಜಾ ಕೊಟ್ಟ ಸ್ಟೇಟ್ಮೆಂಟನ್ನು ಆ ಆರೋಪವನ್ನು ನಾನು ರಿಪೀಟ್ ಮಾಡ್ತಿದ್ದೇನೆ ಅನ್ನುವಂಥ ಸಮಜಾಯಿಷಿ ಬರ್ತಿದ್ದ ಹಾಗೆ ಅದ್ರ ಬಗ್ಗೆ ವಸಂತ್ ಬಂಗೇರ ಅವರೆಲ್ಲ ಏನೋ ಸಿ ಎಮ್ಗೇನೋ ಸಮಜಾಯಿಷಿ ಕೊಟ್ರಂತೆ. ಅದಾಗ್ತಿದ್ದಂಗೆ ಅದು ಹಳೆ ಸ್ಟೇಟ್ಮೆಂಟು, ಈಗಿದ್ದಕ್ಕಿದ್ದಂತೆ ಬಿ ಜೆ ಪಿ ಅದನ್ನ ಯಾಕೆ ನೆನಪು ಮಾಡ್ಕೊಂಡಿದೆ, ಇದ್ರ ಹಿಂದೇನಿದೆ ಅನ್ನೋ ರೀತಿಯಲ್ಲಿ ಗೃಹ ಸಚಿವರು ಟೋನ್ ಚೇಂಜ್ ಮಾಡಿದ್ರು. ಸೊ ಮಹೇಶ್ ತಿಮರೋಡಿ ಅರೆಸ್ಟ್ ವಿಚಾರ ಅಲ್ಲಿಗೆ ಕೈ ಬಿಟ್ಟಂಗೆ ಕಾಣಿಸ್ತಾ ಇದೆ. ಆ ರೀತಿಯದ್ದೇನೂ ಇಲ್ಲ, ಅದು ಒಬ್ರು ಹೇಳಿದ್ದನ್ನು ರಿಪೀಟ್ ಮಾಡಿದ್ದು ಅಂತ ಆಮೇಲೆ ಅದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಆಯ್ತು.
ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಲಿಕ್ಕೆ ನೋಡ್ಬೇಕು, ಅದು ಯಾವುದು ವಿಡಿಯೋ, ಯಾವಾಗ ಮಾತಾಡಿದ್ದು, ಸ್ಟೇಟ್ಮೆಂಟ್ ಕೊಟ್ಟದ್ದು ಯಾರು, ಹರೀಶ್ ಪೂಂಜಾ ಕೊಟ್ಟಂತ ಸ್ಟೇಟ್ಮೆಂಟ್ ಅದನ್ನೇ ಉಲ್ಲೇಖ ಮಾಡಿದ್ದು, ಅದನ್ನೇ ನೆನಪಿಸಿದ್ದು ನಾನು. ಯಾರಿಗೆ? Siddaramaiah ನರಿಗೆ. ನಮ್ಮ ಶಾಸಕರು ಹೀಗೆ ಹೀಗೆ ಹೇಳ್ತಿದ್ದಾರೆ, ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸಿ, ಅವರನ್ನು ಶಾಸ ಶಾಸಕತ್ವದಿಂದ ಅಮಾನತು ಮಾಡಿಸಿ, ಅದಕ್ಕೋಸ್ಕರ Siddaramaiah ರ ಹತ್ರ ಪ್ರಶ್ನೆ ಮಾಡಿದ್ದೇನೆ.
ಈ ಮಾತನಾಡಿರ್ತಕ್ಕಂಥದ್ದು ಮೇ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ಮೂರು, ಈಗ ಮಾತಾಡಿಲ್ಲ ಅವನು. ಬಹುಶಃ ಆಗ ನಮ್ಮ ಸರ್ಕಾರನೂ ಇರಲಿಲ್ಲ, ಆಗ ಚುನಾವಣೆಯ ಸಂದರ್ಭ ಅಂತ ಕಾಣಿಸುತ್ತೆ, ಇಪ್ಪತ್ತ ಏಳು ಮೇ, ಆಗ ಇನ್ನೂ ಸರ್ಕಾರ ರಚನೆ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಆಡಿರ್ತಕ್ಕಂಥ ಮಾತು ಅದನ್ನು ತಾವು ಅದು ಯಾಕೆ ಈಗ ಪ್ರಸ್ತಾಪ ಮಾಡಿದ್ರಿ ಅಂತ ನನಗೆ ಗೊತ್ತಿಲ್ಲ. ಅದರ ಉದ್ದೇಶ ಏನು, ಯಾಕೆ ತಾವು ಪ್ರಸ್ತಾಪ ಮಾಡಿದ್ರಿ ಅಂತೇಳಿ. ಹಂಗಂತೇಳಿ ಆ ವ್ಯಕ್ತಿಯನ್ನು ನಾವು ಬೇರೆ ಬೇರೆ ಮಾನ್ಯ ವಿರೋಧ ಪಕ್ಷದ ನಾಯಕರ ಗಮನಕ್ಕೆ ಸುಮಾರು ಹದಿನೆಂಟು ಕೇಸ್ಗಳು ಆತನ ಮೇಲೆ ಇದ್ದದ್ದು. ಈಗಾಗಲೇ ಸುಮಾರು ಕೇಸ್ಗಳು ವಜಾ ಆಗಿದೆ, ಆದರೆ ಇನ್ನೂ ಕೂಡ ಭಾಳಷ್ಟು ಕೇಸ್ಗಳು ಅವ್ರ ಮೇಲೆ ಇದೆ ಅಂತಕ್ಕಂಥದ್ದು. ಅವ್ರ ಮೇಲೆ ಕ್ರಮ ತಗೊಳ್ಳೋದ್ರ ಬಗ್ಗೆ ಯಾವುದೇ ಕಾಂಪ್ರಮೈಸ್ ಇಲ್ಲ. ಅವ್ರ ಮೇಲೆ ಏನು ಕಾನೂನು ಪ್ರಕಾರ ಸೂಕ್ತವಾದ ಕ್ರಮ ತಗೋಬೇಕೋ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ತೇವೆ. ಆದ್ದರಿಂದ ಸ್ವಲ್ಪ ವೆರಿಫಿಕೇಷನ್ ಮಾಡಿಕೊಂಡ್ರೆ ಯಾವ ಸಂದರ್ಭದಲ್ಲಿ ಯಾರು ಮಾತನಾಡಿದರು, ಅದು ಈ ಪ್ರಸ್ತಾಪ ಈಗ ಮಾಡೋದ್ರ ಉದ್ದೇಶ ಏನು ಅನ್ನೋದು ಸ್ವಲ್ಪ ತಿಳಿಸಿದರೆ ಭಾಳ ಸದನಕ್ಕೆ ಒಳ್ಳೆಯದಾಗುತ್ತೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಸೊ ಗೊಂದಲ ಅಂದ್ರೆ ಎಷ್ಟರ ಮಟ್ಟಿಗೆ ಅಂದ್ರೆ ಯಾರಿಗೆ ಏನು ಕ್ಲಾರಿಟಿ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗ್ತಿಲ್ಲ. DKShivakumar ಅವರು ಷಡ್ಯಂತ್ರ ಅಂತಾರೆ, ಪರಮೇಶ್ವರ್ ಅವರು ಎಲ್ಲ ನಿಷ್ಪಕ್ಷಪಾತ ತನಿಖೆ ಆಗತ್ತೆ ಅಂತಾರೆ. ಬಟ್ ತಾತ್ಕಾಲಿಕವಾಗಿ ಈಗ ಶವ ಅಗೆಯುವಂಥ ಅಲ್ಲಿ ಅಂದ್ರೆ ಇದೆಯಾ ಅಂತ ನೋಡುವಂಥ ಪ್ರಕ್ರಿಯೆ ಸ್ಥಗಿತ ಆದಂಗೆ ಕಾಣಿಸ್ತಿದೆ ಮತ್ತು ಇನ್ವೆಸ್ಟಿಗೇಷನ್ ಮುಂದುವರಿಯತ್ತೆ. ಬಟ್ ಅಗೆಯೋ ಕೆಲಸ ಸದ್ಯಕ್ಕೆ ಸ್ಟಾಪ್ ಆದಂಗೆ ಕಾಣಿಸ್ತಾ ಇದೆ. ಗೃಹ ಸಚಿವರು ನೀಡಿದಂಥ ಮಾಹಿತಿಯ ಮೇರೆಗೆ ಎಕ್ಸ್ಪರ್ಟ್ಸ್ ಎಲ್ಲ ಹೇಳ್ತಿರೋದು ಮತ್ತು ಗೃಹ ಸಚಿವರ ಇನ್ಫಾರ್ಮೇಶನ್ ನೋಡಿದ್ರೆ ಕೆಂಪು ಮಣ್ಣಲ್ಲಿ ಮೂಳೆಗಳಿದ್ರೂ ಕರಗ ಹೋಗತ್ತೆ, ಅಂದ್ರೆ ಮೂಳೆಗಳನ್ನಲ್ಲಿ ಹೂತಿದ್ರು ಇಷ್ಟು ವರ್ಷ ಆದ್ಮೇಲೆ ಅದು ಕರಗ ಹೋಗೋದಕ್ಕೂ ಸಂಭವ ಇದೆ, ಇಂಥದ್ದೆಲ್ಲ ಮಾಹಿತಿ ಹೊರಗಡೆ ಬಂದಿದೆ. ಗೊತ್ತಿಲ್ಲ, ಬುರುಡೆ ತಂದಂತಹ ಮಾಸ್ MaskMan ಸತ್ಯನ ಸುಳ್ಳ ಇನ್ವೆಸ್ಟಿಗೇಷನ್ ಅಲ್ಲಿ ಬಯಲಾಗ್ಬೇಕು. ಇದ್ರ ಮಧ್ಯೆ ಹೊರಗೆ ಬಂದಿರೋ ಸ್ಫೋಟಕ ವಿಚಾರ ಏನು, ಆತ ಉಲ್ಟಾ ಹೊಡೆದಿದ್ದಾನೆ ಅಂತ, ಅದು ಸತ್ಯನಾ? ಹಾಗಾದ್ರೆ ಆತ ಉಲ್ಟಾ ಹೊಡೆದಿದ್ದಾನೆ, ನನ್ನನ್ನು ಮೂರು ಜನ ಈ ತರ ಹೇಳು ಅಂತ ಹೇಳಿ ಕಳಿಸಿದ್ರು, ನನಗೆ ಧೈರ್ಯ ಇರಲಿಲ್ಲ, ಸುಜಾತಾ ಭಟ್ ದೂರ ಬಂದ ಮೇಲೆ ಧೈರ್ಯ ಬಂತು, ಮೊದಲು ನ್ಯಾಯಾಲಯದ ಮುಂದೆ ಸ್ಟೇಟ್ಮೆಂಟ್ ಕೊಡೋಕೆ ಭಯ ಇತ್ತು, ಆಮೇಲೆ ಧೈರ್ಯ ಮಾಡ್ಕೊಂಡು ಕೊಟ್ಟೆ ಅಂತ ಆತ ಹೇಳಿರುವ ಬಗ್ಗೆ ಸುದ್ದಿಗಳಾಗ್ತಿವೆ. ಈ ಮಟ್ಟಣ್ಣನವರು ಇನ್ನಿತರರು ಆರೋಪ ಮಾಡ್ತಿರೋದೇನು, ವಿಡಿಯೋನು ರೆಕಾರ್ಡ್ ಆಗಿದೆ, ಹೆದರಿಸಿ ಆತನ ಮೇಲೆ ಒತ್ತಡ ಹಾಕಿ ನಿನ್ ಗಲ್ಲು ಶಿಕ್ಷೆ ಆಗತ್ತೆ ನಿನಗೆ, ನೀನ್ ಸಿಕ್ಕಾಕೊಂಡ್ರೆ ಗಲ್ಲು ಶಿಕ್ಷೆ ಆಗತ್ತೆ ಅಂತ ಹೆದರಿಸಿ ಆತನ ಬಳಿ ಇಂಥ ಸ್ಟೇಟ್ಮೆಂಟ್ ಕೊಟ್ಟು ರೆಕಾರ್ಡ್ ಮಾಡ್ಕೊಂಡಿರೋದು ಕೂಡ ಮಾಹಿತಿ ಬಂದಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಅವ್ರ ವರ್ಷ.
ಆದಂಥ ಕೊಲೆಗಳ ಬಗ್ಗೆ ತನಿಖೆ ಮಾಡಬೇಕು, ಅಪರಾಧಿಗಳು ಯಾರಿದ್ದಾರೆ ಅವ್ರನ್ನು ಹುಡುಕಿ ಶಿಕ್ಷೆ ಕೊಡುವಂಥ ಪ್ರಕ್ರಿಯೆ ಇದು ಎಸ್ I T ತನಿಖೆ ಅಂತ ಹೇಳಿದರೆ. ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಇವ್ರು ಏನೇನೋ ಒಂದು ಹೊಸ ಹೊಸ ದಿನ ಒಂದು ಸಿನಿಮಾ ಕಥೆಗಳನ್ನು ಕಟ್ತಾ ಇದ್ದಾರೆ, ಇಷ್ಟೇ ನಾ ಹೇಳ್ಬೋದು ಇದನ್ನ. ಆನಂತರ ನೋಡಿ, ಹತ್ತು ಹನ್ನೆರಡು ದಿನದ ಹಿಂದೆ ಎಸ್ I ಟಿಯಲ್ಲಿರ್ತಕ್ಕಂಥ ಮಂಜುನಾ, ಇದು ಭಾಳ ಮುಖ್ಯ ಇದು, ಮಂಜುನಾಥ್ ಗೌಡ ಅಂತ ಒಬ್ಬ ಅಧಿಕಾರಿ, ಪೊಲೀಸ್ ಇನ್ಸ್ಪೆಕ್ಟ್ರು, ಯಾರು ಆ ಭೀಮನಿಗೆ ಹೆದರಿಸಿ ಒಂದು ವಿಡಿಯೋ ಮಾಡ್ಕೊಂಡಿದ್ದಾನೆ ಅಂಥೇಳಿ ಆ ಪ್ರಸಾರ, ಅಂದರೆ ನಾವು ಕೂಡ ಆರೋಪ ಮಾಡಿದ್ವಿ, ಮಾಧ್ಯಮದಲ್ಲಿ ಕೂಡ ಅದು ಪ್ರಸಾರ ಆಗಿದೆ. ಬಹುಶಃ ಆ ಅಧಿಕಾರಿ ಏನಾದರೂ ಈ ಥರ ಸುಳ್ಳು ಸುದ್ದಿಗಳನ್ನು ಲೀಕ್ ಮಾಡ್ತಾ ಇದ್ದಾರೋ, ಏನಾದರೂ ಹೆದರಿಸಿ ನಿನಗೆ ಗಲ್ಲಿಗೇರಿಸ್ತಾರೆ ಅಂತಂದು ಹೇಳಿ, ಯಾಕಂದರೆ ಅದನ್ನು ಸ್ವತಃ ಭೀಮನೇ ಹೇಳಿದಾನೆ, ಅದನ್ನ ಸ್ವತಃ ಭೀಮ ಹೇಳಿದಾನೆ, ನನಗೆ ಹೆದರಿಸಿ ಈ ಥರ ವಿಡಿಯೋ ಮಾಡ್ಕೊಂಡ್ರು ಅಧಿಕಾರಿಗಳು, ಬಾಡಿ ಕ್ಯಾಮ್ರಾ ಮುಖ ಅಲ್ಲ, ಪ್ರೈವೇಟ್ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ನಿನ್ನ ಗಲ್ಗೇರಿಸ್ತಾರೆ ಅಂತಂದು ಹೇಳಿ ನನ್ನ ಕಡೆ ಏನೇನೋ ಹೇಳಿಸಿ ನೀನು ಹಿಂಗೆ ಹೇಳು ಅಂತೇಳಿ ರೆಕಾರ್ಡಿಂಗ್ ಮಾಡಿಕೊಂಡ್ರು ಅಂತ ಹೇಳಿದಂತಹ ಮಾಹಿತಿ ಇದೆ. ಅದು ಪ್ರಸಾರನೂ ಆಗಿದೆ. ಅದಕ್ಕೆ ನಾವು ಅಬ್ಜೆಕ್ಷನ್ ಕೂಡ ಮಾಡಿದ್ವಿ. ಮಂಜುನಾಥ್ ಗೌಡ ಅನ್ನುವಂತಹ ಅಧಿಕಾರಿ ಅದರಲ್ಲಿ ಇಂಟರ್ಫಿಯರ್ ಆಗಬಾರ್ದು ಅಂತ ಕೂಡ ಅಡ್ವೊಕೇಟ್ ಹೇಳಿದರು. ಬಹುಶಃ ಆ ಮಾಹಿತಿಯನ್ನು ಇಟ್ಕೊಂಡು ಇವರು ಸುಳ್ಳು ಸುದ್ದಿ ಮಾಡ್ತಾ ಇದ್ದಾರೆ ಅಂತ ಕೂಡ ನಮಗನಿಸ್ತಾ ಇದೆ. ಇದೆಲ್ಲವೂ ಕೂಡ ಈ ಏನು ಪ್ರಕ್ರಿಯೆ ಇದೆ, ದಿನ ಪ್ರತಿದಿನ ಇವತ್ತು ಆನೆ ಮಾವುತ ಹೋಗಿ ಅವರ ಮಕ್ಕಳು ಹೋಗಿ ಕಂಪ್ಲೇಂಟ್ ಕೊಟ್ಟರು. ಆನಂತರ ನಿನ್ನೆ ಅದೊಂದು ಕೊಲೆಯ ಪ್ರಕರಣ ಹೊರಗಡೆ ಬಂತು, ಲಾಡ್ಜ್ನಲ್ಲಿನೇ ಕೊಲೆ ಆಗಿದಂಥ ಪ್ರಕರಣ ಹೊರಗೆ ಬಂತು. ಇದನ್ನೆಲ್ಲ ಮುಚ್ಚಿಸೋದಕ್ಕೆ ಮತ್ತು ಜನರ ದಾರಿ ತಪ್ ದಿಕ್ಕು ತಪ್ಪಿಸೋದಕ್ಕೆ ಈ ಥರ ಮಾಹಿತಿ ಕೊಡ್ತಾ ಇದ್ದಾರೆ.
ಸೊ ಇದು ಎಲ್ಲವೂ ಕೂಡ ಅಯೋಮಯ. dharmasthalada ವಿಚಾರವೇ ಈಗ ಅಯೋಮಯ ಆಗಿದೆ. ಆನೆ ಮಾವುತ, ಅಣ್ಣ ತಂಗಿ ಕೊಲೆ ಇಂಥದ್ದೆಲ್ಲ ಆರೋಪ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಹೊಸ ದೂರು ಬಂದಿದೆ. ಇದರಲ್ಲೂ ನ್ಯಾಯ ಬೇಕು, ನಿಜವಾದ ಆರೋಪಿಗಳು ಯಾರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ ಅಂತ ಆ ದೂರು ಬಂದಿದೆ.
ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ತಂದೆ ಮತ್ತು ಅತ್ತೆ ಅವರ ಸಹೋದರಿಯನ್ನು ಯಮುನಾ ಮತ್ತು ನಾರಾಯಣ ಸಪಲ್ಯ ನನ್ನ ತಂದೆ ನಾರಾಯಣ ಮಾನೆ ಮಾವುತರಾಗಿದ್ದರು dharmasthaladaಲ್ಲಿ. ಇವರವರನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ರುಬ್ಬ ಕಲ್ಲಾಕಿ, ಅಂದರೆ ಅತ್ತೆಗೆ ಯಮುನನಿಗೆ ರುಬ್ ರುಬ್ಬಲ ಕಲ್ಲ ರುಬ್ಬುವ ಕಲ್ಲನ್ನಾಗಿ ಕೊಂದಿದ್ದಾರೆ. ಅದೇ ರೀತಿ ತಂದೆಯನ್ನು ಚಪಡಿ ಹಲ್ಲು ಹಾಕಿ ಕೊಂದಿದ್ದಾರೆ. ಈಗ ಅದರ ಬಗ್ಗೆ ಎನ್ಕ್ವೈರಿ ಆಗಲಿಲ್ಲ ಇಷ್ಟವರೆಗೆ. ಅಂದರೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಎಸ್ ಪಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಮತ್ತು.
ಸೊ ಮುಸುಕುದಾರಿ ಸತ್ಯವಾ ಸುಳ್ಳ? ಆರಂಭದಿಂದ ರಿವ್ಯೂ ಅಂತ ಇದ್ರ ಬಗ್ಗೆ ಪ್ರಶ್ನೆ ಎತ್ಕೊಂಡೇ ಬರ್ತಿದೆ. ಈತ ಸುಳ್ಳಾಗಿದ್ರೆ ಎಲ್ಲಾ ಪ್ರಕರಣಗಳು ಅಲ್ಲಿಗೆ ಸಮಾಪ್ತಿ ಆಗ್ಬಿಡಬಹುದು. The end ಮಾಡೋಕ್ ಬನ್ನ ಆ ಆಯಾಮದಲ್ಲಿಯೂ ಪ್ರಶ್ನೆ ಅನುಮಾನ ಇಟ್ಕೊಂಡು ಮುಂದೆ ಸಾಗಬೇಕು ಅನ್ನೋದನ್ನ ನಾವು S I T ರಚನೆ ಆದ ದಿನದಿಂದಲೂ ಪ್ರಸಾರ ಮಾಡ್ತಿದ್ದೀವಿ. ಆತ ತೋರಿಸ್ತಿದ್ದಾನೆ, ಅದರ ಸುತ್ತ ಇನ್ವೆಸ್ಟಿಗೇಷನ್ನು ಮತ್ತು ಆತನ ಸುತ್ತಲೂ ಇನ್ವೆಸ್ಟಿಗೇಷನ್ನು ಎರಡೂ ವೆರಿ ಇಂಪಾರ್ಟೆಂಟ್ ಅಲ್ವಾ? ಸೊ ಕಾದ್ ನೋಡ್ಬೇಕು ಈಗ ಇದು ಎಲ್ಲಿಗೆ ಹೋಗಿ ತಲುಪತ್ತೆ ಅಂತ. ಬಿಜೆಪಿ ಅವರಂತೂ MaskMan ಅರೆಸ್ಟ್ ಆಗಬೇಕು ಅಂತ ಕೇಳ್ತಿದ್ದಾರೆ. ಎಲ್ಲ ಆಡಳಿತ ವಿಪಕ್ಷ ಎಲ್ಲ ಸೇರ್ಕೊಂಡು ಈಗ ಈ ಪ್ರಕರಣದಲ್ಲಿ ಬಹಳ ಗೊಂದಲಮಯ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರೋದು. ನ್ಯಾಯ ಕಾನೂನು ಅಷ್ಟೇ ನೋಡದೆ ಇನ್ವೆಸ್ಟಿಗೇಷನ್ ಮಾಡೋದಾದ್ರೆ ಹೆಂಗೆಂಗೆಲ್ಲ ಮಾಡ್ತಾರೆ ಪೊಲೀಸರು ಅಲ್ವಾ? ಎಷ್ಟೇ ಇನ್ಫ್ಲೂಯೆನ್ಷಿಯಲ್ ಇದ್ರೂ ಕೂಡ ಹೆಂಗ್ ಬೇಕಾದ್ರೂ ಮಾಡ್ತಾರೆ. ಬಟ್ ಈ ಕೇಸಲ್ಲಿ ಎಲ್ಲೆಲ್ಲಿಗೆ ಹೋಗುತ್ತೆ ಇದು ಅನ್ನೋದನ್ನ ನೋಡಬೇಕು. ಯಾಕಂದ್ರೆ ರಾಜಕಾರಣಿಗಳು ಇದ್ರ ಬಗ್ಗೆ ಮೊದಲೇ ಜಡ್ಜ್ಮೆಂಟಲ್ ಆಗಿ ಮಾತಾಡ್ತಿರೋದು ನೋಡಿದ್ರೆ ಗೊತ್ತಿಲ್ಲ ಇದು ಎಲ್ಲಿಗೆ ಹೋಗಿ ತಲುಪತ್ತೆ ಅಂತ. ಒಟ್ನಲ್ಲಿ ಎಲ್ಲ ಆಯಾಮಗಳಲ್ಲೂ ಕೂಡ ನೋಡಿ S I T ಆಳವಾಗಿ ಅಗಿತಾ ಹೋದ್ರೆ ಸತ್ಯ ಯಾವುದು ಅನ್ನೋದು ಗೊತ್ತಾಗ್ಬೋದು, ಸುಳ್ಳು ಯಾವುದು ಸತ್ಯ ಯಾವುದು ಅನ್ನೋದು ಗೊತ್ತಾಗೋದು ಇಂಪಾರ್ಟೆಂಟ್ ಅಲ್ವಾ? ಅದನ್ನು ಮಾಡ್ತಾರಾ ಕಾದು ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.